ಹೆಗ್ಗಡೆಯವರಿಗೆ ಹಾಗೂ ಮಾತೃಶ್ರೀ ಅಮ್ಮನವರಿಗೆ ವಂದಿಸುತ್ತಾ, ನಾನು ಒಂದು ಸಂಘದ ಸಕ್ರಿಯ ಸದಸ್ಯಳಾಗಿ ನಮ್ಮ ದೇವನಗುಂದಿ ವಲಯದಲ್ಲಿ ಸುಮಾರು ಎಂಬತ್ತ ಒಂದು ಸಂಘಗಳಿವೆ. ಎಂಬತ್ತೊಂದು ಸಂಘಗಳ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಯಾವುದು ಮೋಸ, ವಂಚನೆ, ಮೈಕ್ರೋ ಫೈನಾನ್ಸು, ಇನ್ನೊಂದು ಮತ್ತೊಂದು ಆ ಥರ ಏನೂ ಇಲ್ಲ. ನಾವು ಏನು ಎಂಬತ್ತೊಂದು ಜನ ಎಂಬತ್ತೊಂದು ಜನದ ಸದಸ್ಯರನ್ನೆಲ್ಲ ಒಕ್ ಒಂದು ಕಡೆ ಸೇರಿಸಿ ಕೇಳಿದ್ರು ಎಲ್ಲರೂ ಹೇಳ್ತಾರೆ, ಹೇಳೋದು ಒಂದೇ ಮಾತು, ನಮ್ಮ ಸಂಘದ ಹಣ ಸದ್ವಿನಿಯೋಗ ಆಗ್ತಾ ಇದೆ, ಎಲ್ಲೂ ಅದು ವೇಸ್ಟ್ ಆಗ್ತಾ ಇಲ್ಲ, ಇಲ್ಲ ಯಾವುದಕ್ಕೂ ಅದು ಕೆಟ್ಟದಕ್ಕೆ ಬಳಸ್ತಾ ಇಲ್ಲ. ಮತ್ತು ಇನ್ನೊಂದು ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಂಘದ ಸದಸ್ಯರು ಅವರ ಸ್ವಇಚ್ಛೆಯಿಂದ ಟೈಮಿಂಗ್ಸ್ ಮೇಂಟೈನ್ ಮಾಡೋಕ್ಕಿರ್ಬೋದು, ಇಲ್ಲ ಗ್ರೇಡ್ ಮೇಂಟೈನ್ ಮಾಡೋಕ್ಕಿರ್ಬೋದು, ಅವರಾಗವರೇ ಬಂದು ಸಂಘಕ್ಕೆ ಕರೆಕ್ಟಾಗಿ ಹಣ ಪಾವತಿ ಮಾಡ್ತಾರೆ ಹೊರತು ಸಂಘದವ್ರು ಯಾರು ಹೋಗಿ ಅವ್ರ ಮನೆ ಬಾಗಿಲಲ್ಲಿ ಹಣ ವಸೂಲಿ ಮಾಡ್ಕೊಂಡು ಬರ್ತಾ ಇಲ್ಲ. ಅದನ್ನು ಫಸ್ಟು ನಾವು ಅದನ್ನು ಅರ್ಥ ಮಾಡ್ಕೊಬೇಕು. ಕೇವಲ ಬೇರೆಯವರು ಯಾರ್ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನ ಜೊತೆಯಲ್ಲಿ ನಮ್ಮ ಧರ್ಮಸ್ಥಳದ ಸಂಘನ ಹೋಲಿಕೆ ಮಾಡುವಂಥದ್ದು ಅದು ತುಂಬಾ ತಪ್ಪು. ಯಾಕಂದರೆ ನಾವು ತಗೊಂಡಿಲ್ಲ ಅಂದರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ. ನಾವು ಸಹ ಸಂಘದಲ್ಲಿ ಸಾಲ ತಗೊಂಡಿದ್ದೀವಿ, ನಾವು ಅದನ್ನು ಇದೆ, ನಾವು ಅದರಲ್ಲಿ ಪ್ರಾಮಾಣಿಕತೆಯಿಂದ ಪ್ರಾಮಾಣಿಕವಾಗಿ ನಾವು ಅದನ್ನ ಬಗ್ಗೆ ಹೇಳ್ತೀವಿ. ನಮ್ಮ ಸಂಘ ಮೋಸ ಇಲ್ಲ, ವಂಚನೆ ಇಲ್ಲ, ಅದು ಸದ್ವಿನಿಯೋಗ ಆಗ್ತಾ ಇದೆ. ಈಗ ಗರಿಷ್ಠ ಮೂರು ಲಕ್ಷ ರೂಪಾಯಿವರೆಗೂ ನಮ್ಮ ಸಂಘದಿಂದ ಸಾಲ ದೊರೀತಾ ಇದೆ. ಪ್ರತಿಯ ಪ್ರತಿಯೊಬ್ಬರು ಅಂದರೆ ಯಾರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅವ್ರಿಗೆ ಮೂರು ಲಕ್ಷ ಸಾಲ ಕೊಡ್ತಾರೆ. ಒಂದು ಬ್ಯಾಂಕಲ್ಲಿ ಹೋಗಿ ನಾವು ಒಂದು ಮೂರು ಲಕ್ಷ ಸಾಲ ತೊಗೊಳ್ಬೇಕಂದ್ರೆ ಕನಿಷ್ಠ ಐದು ಲಕ್ಷ ರೂಪಾಯಿ ಒಡವೆ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ಐದು ಲಕ್ಷ ರೂಪಾಯಿದೊಂದು ಸೈಟು ಏನೋ ಒಂದು, ಮತ್ತು ಶೂರಿಟಿ ಇಲ್ದಿರ ಎಲ್ಲೂ ಯಾವ ಬ್ಯಾಂಕಲ್ಲೂ ಸಾಲ ಕೊಡೋದಿಲ್ಲ. ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ಶೂರಿಟಿ ಇಲ್ಲ. ಎಲ್ಲಿ ಪ್ರಾಮಾಣಿಕತೆ, ನಾವೆಷ್ಟು ಕರೆಕ್ಟಾಗಿ ಸಂಘನ ಮೇಂಟೈನ್ ಮಾಡ್ತೀವಿ, ಎಷ್ಟು ನಾವು ಕರೆಕ್ಟಾಗಿ ಸಂಘಕ್ಕೆ ಸಕ್ರಿಯರಾಗಿ ನಾವು ಭಾಗವಹಿಸ್ತೀವಿ, ಎಲ್ಲವನ್ನು ಪರಿಶೀಲಿಸಿ ನಮ್ಮ ಸಂಘಕ್ಕೆ ಸಾಲ ಸಿಗ್ತಾ ಇದೆ. ಸಂಘ ಅಂದರೆ ಇದು ಸಂಘ ಅಲ್ಲ, ಇದು ನಾವೆಲ್ಲ ಅಕ್ಕ ತಂಗಿರ್ ಥರ ಇರ್ತೀವಿ, ಒಂದು ಕಡೆ ಸೇರ್ತೀವಿ, ಮಂಜುನಾಥ ಸ್ವಾಮಿ ಫೋಟೋ ಇಡ್ತೀವಿ, ಪೂಜೆ ಮಾಡ್ತೀವಿ. ನಮ್ಮದೇ ಧ್ಯೇಯ ಗೀತೆ ಅಂತ ಏನಿದೆ ಆ ಧ್ಯೇಯ ಗೀತೆನ ನಾವು ಆಡ್ತೀವಿ. ಆಡಿದ ನಂತರನೇ ನಾವು ಮೀಟಿಂಗ್ ಮಾಡ್ತೀವಿ, ಪ್ರತಿ ವಾರ ಮೀಟಿಂಗ್ ಸೇರ್ತೀವಿ. ಅದು ಹತ್ತು ಜನ ಇದ್ದರೆ ಒಬ್ರಿಗೆ ಸಾಲ ಕೊಡಬೇಕು ಅಂದರೆ ಹತ್ತು ಜನ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ಕಾರಣಕ್ಕೆ ಸಾಲ ತಗೊತಾ ಇದ್ದೀವಿ, ಅದನ್ನು ಅವರು ಸರಿಯಾಗಿ ಬಳಸ್ಕೊತಾ ಇದ್ದಾರಾ ಇಲ್ವಾ, ಅದನ್ನೆಲ್ಲ ಹತ್ತು ಜನ ನಾವು ಫಸ್ಟು ಸಂಘದಲ್ಲಿರುವಂಥವ್ರು ಪರಿಶೀಲನೆ ಮಾಡ್ತೀವಿ. ಆ ನಂತರ ಬಂದು ನಮ್ಮ ಯೋಜನಾಧಿಕಾರಿ ಯಾರಿದ್ದಾರೆ, ಸೇವಾ ಪ್ರತಿನಿಧಿ ಯಾರಿದ್ದಾರೆ, ಅವರು ಬಂದು ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಸಾಲ ಕೊಡುವಂಥ ವ್ಯವಸ್ಥೆ ಆಗ್ತಾ ಇದೆ. ಇದೊಂದು ಬರೀ ಸಾಲ ಕೊಡುವಂಥ ಸಂಘ ಮತ್ತು ಸಂಸ್ಥೆ ಮಾತ್ರ ಆಗಿಲ್ಲ. ನಾವೇನು ನಮ್ಮ ದುಡ್ಡೇನಿದೆ ಅದರಲ್ಲಿ ನಾವು ಏನು ಫೋರ್ಟೀನ್ ಪರ್ಸೆಂಟ್ ಅಂತ ಹೇಳ್ತಾರೆ, ಅದರಲ್ಲಿ ಏಳು ಪರ್ಸೆಂಟ್ ಆದಂಥ ಹಣ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ಕೆ ಈ ದಿನ ನಮ್ಮ ಗ್ರಾಮದಲ್ಲಿ ಏನು ನಡೆದಿದೆ, ದೇವನಗುಂದಿ ಮತ್ತು ಮೇಡಳ್ಳಿ ಎರಡು ಗ್ರಾಮಕ್ಕೆ ಸೇರಿದಂತಹ ಮಾವಿನ ಕೆರೆ ಎನ್ನುವಂತಹ ಅಭಿವೃದ್ಧಿ, ಒಂದು ಕೆರೆನ ಅಭಿವೃದ್ಧಿ ಮಾಡುವಂಥ ಕೆಲಸ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ನಡೆದಿದೆ. ಅದು ಈ ಥರ ಒಂದು ಕೆಲಸ ನಡಿಬೇಕು ಅಂದರೆ ಸರ್ಕಾರಕ್ಕೆ ಮೂರು ವರ್ಷ ನಾಲ್ಕು ವರ್ಷ ನಾವು ಮನವಿ ಸಲ್ಲಿಸಿದ್ರು ಸಹ ಅದು ನಡೆಯೋದಿಲ್ಲ. ಅದರಲ್ಲೂ ತುಂಬಾನೇ ಅವ್ರಿಗೆ ಲಂಚ ಕೊಡು, ಇವ್ರಿಗೆ ಲಂಚ ಕೊಡು, ಇದರಲ್ಲಿ ಏನೂ ಇಲ್ಲ. ಅಂಗೈಯಲ್ಲಿರುವಂಥ ಕನ್ ಯಾವ ಥರ ಇದಿರುತ್ತೆ, ಕನ್ನಡಿ ಯಾವ ಥರ ನಾವು ನೋಡ್ತೀವಿ ಆ ಥರ ಪ್ರಾಮಾಣಿಕವಾಗಿ ಮತ್ತು ಅಷ್ಟೇ ಟ್ರಾನ್ಸ್ಪರೆಂಟಾಗಿ ಈ ಕೆಲಸ ನಡೆದಿದೆ. ಇದಕ್ಕೆ ನಾವು ತುಂಬಾ ಧನ್ಯವಾದನ ಧರ್ಮಸ್ಥಳ ಸಂಘಕ್ಕೆ ಅರ್ಪಿಸ್ಬೇಕು. ಇದು ಒಂದು ಸಂಸ್ಥೆ ಅಲ್ಲ, ಇದೊಂದು ಶಕ್ತಿ. ಈ ಶಕ್ತಿ ಇನ್ನೂ ದೊಡ್ಡದಾಗಿ ಬೆಳಿಬೇಕು. ಒಂದು ಬಿಳಿ ಹಾಳೆ ದೊಡ್ಡದಾಗಿದ್ರೆ ಆ ಬಿಳಿ ಹಾಳೆ ಯಾರಿಗೂ ಕಾಣೋದಿಲ್ಲ, ಅದರಲ್ಲಿರುವಂಥ ಒಂದು ಕಪ್ಪು ಚುಕ್ಕೆ ಮಾತ್ರ ಎದ್ದೆದ್ದು ಕಾಣ್ತಾ ಇರುತ್ತೆ. ಈಗ ಸೌಜನ್ಯ ಪ್ರಕರಣನ ಯಾರೋ ಒಂದು ಅನ್ಯಕೋಮಿನವರು ವಿಡಿಯೋ ಮಾಡಿದ್ದಾರೆ ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಅದೇ ಥರ ಹುಬ್ಬಳ್ಳಿನಲ್ಲಿ ನೇಹ ಅನ್ನೋ ಪ್ರಕರಣ ನಡೆದಿದೆ, ಮೊನ್ನೆ ಸ್ವಾತಿ ಅನ್ನೋ ಒಂದು ಪ್ರಕರಣ ನಡೆದಿದೆ. ಆ ಪ್ರಕರಣಗಳಿಗೆ ಇಲ್ಲದಂತಹ ಪ್ರಾಮುಖ್ಯತೆ ಕೇವಲ ಸೌಜನ್ಯ ಪ್ರಕರಣ ಕೊಡು ಕೊಡುವಂಥ ಅವಶ್ಯಕತೆ ಇಲ್ಲ. ಈಗ ಡೆಲ್ಲಿನಲ್ಲೂ ಒಂದು ಪ್ರಕರಣ ನಡೆದಿತ್ತು, ಮತ್ತೆ ಇವಾಗ ಮುಂಬೈಯಲ್ಲಿ ಒಂದು ಪ್ರಕರಣ ನಡೆದಿದೆ. ಪ್ರತಿ ಕಡೆನೂ ಇದು ನಡೀತಾ ಇರುತ್ತೆ. ಕೇವಲ ಧರ್ಮಸ್ಥಳ ಸಂಘಕ್ಕೆ ಕಪ್ಪು ಚುಕ್ಕೆ ಇಡಬೇಕು ಮತ್ತೆ ಕೆಟ್ಟ ಹೆಸರು ತರಬೇಕು ಅನ್ನೋದು ಮಾತ್ರ ಯಾರೋ ಸ್ವಲ್ಪ ಕಿಡಿಗೇಡಿಗಳು ಮಾಡ್ತಾ ಇರುವಂಥ ಕಾರ್ಯಕ್ರಮದಿಂದ ಲಕ್ಷಾಂತರ ಸಂಘಗಳಿಗೆ ಆ ಮತ್ತೆ ಆ ಮಕ್ಕಳು ಏನು ತಗೊಂಡಿದ್ದಾರೆ ಮಹಿಳೆಯರು, ಅವ್ರಿಗೆ ತೊಂದರೆ ಆಗುವಂಥ ಕೆಲಸ ನಡಿಬಾರ್ದು. ನಮ್ಮ ಧರ್ಮಸ್ಥಳ ಸಂಘ ಬೆಳಿಬೇಕು ಮತ್ತೆ ಉಳಿಬೇಕು, ನಮ್ಮ ಹಿಂದುತ್ವ ಬೆಳಿಬೇಕು. ಅದು ಯಾರ ದೇವಸ್ಥಾನನೂ ಅಲ್ಲ, ಎಲ್ಲರೂ ಫಸ್ಟ್ ಎಲ್ಲಿ ಹೋಗೋಣ ಅಂತಾರೆ, ಕಷ್ಟ ಅಂತ ಬಂದರೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅದರಿಂದ ಆ ಹೆಸರಿನಲ್ಲಿ, ಆ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿರುವಂತಹ ಸಂಘ, ಆ ಸಂಘದಿಂದ ಅಭಿವೃದ್ಧಿ ಆಗ್ತಾ ಇದೆ, ಅದಿನ್ನ ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಒಂದು ಸರ್ಕಾರ ಮಾಡದೇ ಇರುವಂಥ ಕೆಲಸನ ಒಂದು ಸಂಘ ಮಾಡ್ತಾ ಇದೆ ಅಂದರೆ ಅದು ಒಂದು ಹೆಮ್ಮೆ ಪಡುವಂಥ ವಿಷಯನೇ. ನಮ್ಮ ಸಂಘ ಇನ್ನೂ ಜಾಸ್ತಿ ಮಟ್ಟಕ್ಕೆ ಬೆಳೀಲಿ, ಅಭಿವೃದ್ಧಿ ಆಗಲಿ, ನಮ್ಮ ಹೆಣ್ಮಕ್ಳಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಬೇರೆ ಥರ ಎಲ್ಲ ಅನುಕೂಲ ಈ ಸಂಘದಿಂದ ಆಗಲಿ ಅಂತ ನಾನು ಕೇಳ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಮಂಜುನಾಥ ಸ್ವಾಮಿಯೇ ನಮಃ.